Hi, hello, ನಮಸ್ತೆ, welcome to my channel friends. ಇವತ್ತು ಬಿಗ್ ಬಾಸ್ ಸೀಸನ್ 12 ಕನ್ನಡ ಸಂಜೆ ಗ್ರ್ಯಾಂಡ್ ಓಪನಿಂಗ್ ಇದೆ. ಎಲ್ಲರೂ ತಪ್ಪದೆ ನೋಡಿ, ಸಖತ್ತಾಗಿದೆ. ಇವತ್ತಿಂದ 3 ತಿಂಗಳು ಹಬ್ಬನೇ ಹಬ್ಬ. ಒಳ್ಳೆ ಎಂಟರ್ಟೈನ್ಮೆಂಟ್ ಬಿಗ್ ಬಾಸ್ ಸಖತ್ತಾಗಿರುತ್ತೆ. ಸುದೀಪ್ ಸರ್ ಅವರು ಸಾಟರ್ಡೆ ಸಂಡೇ ಬಂದರೆ ಅಂತೂ ಎಕ್ಸಲೆಂಟ್. ಯಾವುದೋ ಮೂವಿ ನೋಡ್ತಿದ್ದೀವಿ ಅನ್ನೋ ಫೀಲಲ್ಲಿ ಇರ್ತೀವಿ. ತುಂಬ ಚೆನ್ನಾಗಿರುತ್ತೆ. ಯಾರು ಮಿಸ್ ಮಾಡದೆ ಗ್ರ್ಯಾಂಡ್ ಓಪನಿಂಗನ್ನು ಇವತ್ತು ಸಾಯಂಕಾಲ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನಂತೂ ಒಂದು ಎಪಿಸೋಡ್ನು ಮಿಸ್ ಮಾಡಲ್ಲ. ಸ್ಟಾರ್ಟಿಂಗಿಂದ ಫಿನಾಲೆವರೆಗೂ 100 ಡೇಸ್ ಒಂದು ದಿನನೂ ಮಿಸ್ ಮಾಡಲ್ಲ. ಇನ್ ಕೇಸ್ ಯಾವ ಥರ ಎಪಿಸೋಡ್ ಮಿಸ್ ಆದರೆ ಜಿಯೋ ಹಾಟ್ಸ್ಟಾರಲ್ಲಿ ಇರುತ್ತೆ. ಜಿಯೋ ಹಾಟ್ಸ್ಟಾರಲ್ಲಿ ನೋಡಿ. ನಾನು ಮಿಸ್ ಆದರೆ ಜಿಯೋ ಹಾಟ್ಸ್ಟಾರಲ್ಲೇ ನೋಡ್ತೀನಿ. ತುಂಬ ಅದ್ಭುತವಾಗಿ ಬರುತ್ತೆ. ಈ ಸರಿ ಇನ್ನೂ ಹೊಸ ಲುಕ್ಕಲ್ಲಿ ಇನ್ನೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಎಲ್ಲರೂ ನೋಡಿ, ನಾನು ನೋಡ್ತೀನಿ. ಏನಂತ ಕಾಮೆಂಟಲ್ಲಿ ತಿಳಿಸಿ. ಮತ್ತೆ ಸಿಗೋಣ, ಡೇ 1ಇಂದ ಡೈಲಿ ಸಿಗೋಣ. Thank you.